ಹೌದಾ?
ಶರಣೆ ತ್ರಂಬಕೆ ಗೌರಿ ಜಗದಂಬ ರೇಣುಕೆ ನಮೋಸ್ತುತೆ.
ನಮಸ್ತುತೆ ನಮಸ್ತುತೆ.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಹೌದಾ?
ನಿರ್ವಿಘ್ನಮು ಕುರಮೇ ದೇವಃ ಸರ್ವ ಕಾರ್ಯೇಷು ಸರ್ವದಾ ಸರ್ವ ಕಾರ್ಯೇಷು ಸರ್ವದಾ ಅಂತ ಹೇಳುತ್ತಾ
ಹೇಳುತ್ತಾ
ಯಾವ ನಿಖಲ ಶಿವತತ್ವದಲ್ಲಿ ಜ್ಞಾನ ಚಿತ್ತ ದೈವವಾಯಿತು.
ಹೌದಾ? ಹೌದಾ ಹೌದು.
ಆ ಚಿತ್ತಿನಲ್ಲಿ ಅಕಾರ ಉಕಾರ ಮಕಾರ ಮಕ್ಷರಗಳ ತ್ರಯಗಳಾದವು.
ಆದವು.
ಅಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ, ತ್ರಿವಿಧಕ್ಕೆ ತಾಯಿ ಚಿತ್ತು.
ಹೌದಾ?
ಈ ನಾಲ್ಕು ತಿಥಿಗಳು ಒಂದಾದಲ್ಲಿ ಓಂಕಾರವೆಂಬ ಪ್ರಣಮುತ್ಪತ್ತಿಯಾಯಿತು.
ಹೌದು ಹೌದು.
ಆ ಓಂಕಾರವೇ ಅಖಂಡ ಪರಿಪೂರ್ಣ ಶಿವಸಿದ್ಧ ಬೀರೇಶ್ವರ ಶಿವಸಿದ್ಧ ಬೀರೇಶ್ವರ ಶಿವಸಿದ್ಧ ಬೀರೇಶ್ವರ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತಾ
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾಗಿರ್ತಕ್ಕಂಥ ಇರುವ 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿ ಸಲ್ಲುತ್ತಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನನ್ನಾದರೂ ಕೂಡ ನನ್ನ ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಪೂಜಿಸುತ್ತಾ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಕೈಲಾಸದೊಳಗ ತಪ್ಪು ಮಾಡಿ ಮರ್ತ್ಯಲೋಕಕ್ಕೆ ಬಂದಿಳಿದು ಅರಿತು 700 ವರ್ಷ, ಅರಿಯದ 700 ವರ್ಷ ಜಗತ್ತನ್ನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರನ ಜನನಕ್ಕ ಕಾರಣೀಕರ್ತನೆನಿಸಿಕೊಂಡಿರ್ತಕ್ಕಂಥ ಹಾಲಮತಕ್ಕ ಮೂಲ ಗುರು ಜಗದ್ಗುರು ರೇವಣ ಸಿದ್ಧನ ಕರ್ತೃಗದಿಗಾದರೂ ಕೂಡ ತನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸುತ್ತಾ ರೇವಣ ಸಿದ್ಧನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಶೀಗಿಯ ಶಿಕಾಸುರನ ಹೊಡೆದ, ಬಾಗಿಯ ಬಂಕಾಸುರನ ಹೊಡೆದು ಕೆಟ್ಟ ದೈತ್ಯ ಕ್ವಾಣೇಶ್ವರನ ಮರ್ದನವನ್ನ ಮಾಡಿ ಕಲಿಯುಗದಲ್ಲಿ ಖರೆಸಿದ್ದ ಎಂದು ನಾಮವನ್ನು ಉಳಿಸಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶನ ಪವಿತ್ರ ಪಾದರವಿಂದಕ್ಕೂ ಕೂಡ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸುತ್ತಾ ಬೀರದೇವರ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು ಕಾಡಿದ ಗುರುವಿಗೆ ಹುಲಿಗಿಣ್ಣವನ್ನ ತಂದುಣಿಸಿ ಜತ್ತಿ ನಾರಾಯಣಪುರ ನಾಮವನ್ನಳಿಸಿ ಹುಲಿಜಂತಿ ಎಂದೆನಿಸಿರ್ತಕ್ಕಂಥ
ಹೌದು. ಯಾರಿಪ್ಪ? ಹೌದು ಹೌದು. ಹಾ ಹಾ. ಹಾ ಹಾ. ಯಾರಿ? ಇಳಿದು ಗೈದು ಗೈದು ಹೌದು ಹೌದು. ಯಾರಿಪ್ಪ? ಹೌದು. ಸಲ್ಲಿಸುತ್ತಾ ಇವ್ರು ಯಾರಿ ಸರ? ಹೌದು ಹೌದು. ಮಾಡಿ ಹಾ ಹಾ. ಯಾರು? ಹೌದು ಹೌದು. ಸಲ್ಲಿಸುತ್ತಾ ಇವ್ರು ಯಾರಿ ಸರ? ಜನಿಸಿ ಬಂದು ಹೌದು.
ನನ್ನಪ್ಪ ಮಹಿಮಾಂತಕ ಮಾಳಂಗರಾಯ ಮುತ್ತಿನ ಪವಿತ್ರ ಪಾದರವಿಂದಕ್ಕೂ ಕೂಡ ಎನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ ಮಾಳಿಂಗರಾಯಗ 4 ಮಂದಿ ಮಕ್ಕಳಿದ್ರು ಸಹಿತ ರೆಬ್ರಾಯ ಬೀರ್ಮುತ್ಯ ಸೋಮುತ್ಯ ಕನ್ಮುತ್ಯನ ಪಾದಕ್ಕಾದರೆ ಕೂಡ ಎನ್ನ ಭಕ್ತಿಯ ನಮನಗಳನ್ನ ಸಮರ್ಪಣೆ ಮಾಡಿ 4 ಮಂದಿ ಮಕ್ಕಳಿದ್ರು ಸಹಿತ ಸಾಕಿದ ಮಗನಾಗಿರ್ತಕ್ಕಂಥ ಹೊನ್ನ ಉಟಗಿ ಗ್ರಾಮದ ತಂದೆ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು ಸಿಂದಗಿಯ ಗಣ್ಯಾರ ನಾಡಿನ ಮ್ಯಾಲ ಗಾಂಜಾ ಸೇದಿ ಮಳಿ ಸುರಿಸಿ ಪವಾಡವನ್ನ ತೋರಿಸಿ ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಅಂಗೈಯಲ್ಲಿ ಅಡಿಗೆಯನ್ನು ಮಾಡಿ ಕೊಣ್ಣೂರದ ಖರೆ ಸಿದ್ಧನಿಗೆ ಎಡೆ ಮಾಡಿ ಉಣಿಸಿರ್ತಕ್ಕಂಥ ನನ್ನಪ್ಪ ಕಣಗಿಲ ಮಠದ ಕರ್ತ ಬುಳ್ಳಾಣ ಸಿದ್ಧನ ಕರ್ತೃಗದಿಗಾದರೆ ಕೂಡ ಎನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ ಅದರಂತೆ ಇವತ್ತಿನ ದಿವಸ ಈ ಮ್ಯಾಳಿನ ಒಡೆಯನಾಗಿರ್ತಕ್ಕಂಥ
ಹಾ ಹಾ. ಸಲ್ಲಿಸುತ್ತಾ ಹಾ ಹಾ. ಹಾ ಹಾ. ಮಾಡಿ ಮಾಡಿ ಯಾರಿ? ಜನಿಸಿ ಬಂದು ಹೌದು. ಮಾಡಿ ಹೌದು ಹೌದು. ಹಾ ಸಲ್ಲಿಸುತ್ತಾ ಯಾರು ಇವರು ಮ್ಯಾಲಿನ ಒಡೆಯ?
ಮೇಲಾಗಿ 10 ಹುಡುಗರಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥ ಯಾವ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ, ತೀರ್ಥಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಅಫಜಲ್ಪುರ ಗ್ರಾಮದೊಳಗ ಭಕ್ತರ ಭಕ್ತಿಗೆ ಮೆಚ್ಚಿ ವಾಸನೆಗೈದಿರ್ತಕ್ಕಂಥ ನನ್ನಪ್ಪ ಭಾಗೋಡಿಸಿದ್ದನ ಕರ್ತೃಗದಿಗೆಗಾದರೆ ಕೂಡ ಸಂದ ಸಂದಿಗೆ ವಂದಿಸುತ್ತಾ ಅದರಂತೆ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತ ನೆನೆಸಿಕೊಂಡಿರ್ತಕ್ಕಂಥ ಮೇಲಾಗಿ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಭಕ್ತಿಯಿಂದ ಬಂದಿರ್ತಕ್ಕಂಥ ಭಕ್ತರ ಬಂಧನವನ್ನು ಹೊಡೆದೋಡಿಸಿ ಅವರ ಪಾಲಿಗೆ ಬಡವರ ಬಂಧು ಜ್ಞಾನದ ಸಿಂಧು ಆಗಿರ್ತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶನ ಪವಿತ್ರ ಪಾದಾರವಿಂದಕ್ಕೂ ಕೂಡ ಸಂದ ಸಂದಿಗೆ ವಂದಿಸುತ್ತಾ ಅದಕ್ಕ ಇವತ್ತಿನ ದಿವಸ ಇಲ್ಲಿ ವಡ್ಡಿವಾಲಗ ಶಿವಸ್ಥಾನದ ಮೇಲೆ ಹೆಚ್ಚಿನ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು ಡೊಳ್ಳಿನ ಪದಗಳನ್ನ ಕೇಳಲಾಕ ಬಂದು ಕೂಡಿರ್ತಕ್ಕಂಥ
ಹಾ ಹಾ ಹೌದು. ಹೌದು ಹೌದು. ಹಾ ಹಾ ಯಾವ್ರಿ? ಹೌದು. ಹಾ ಹಾ ವಂದಿಸುತ್ತಾ ಯಾರೀ ಸರ? ಹೌದು ಹೌದು. ಹೊಡೆದು ಓಡಿಸಿ ಹಾ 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 ವಂದಿಸುತ್ತಾ ಇಟ್ಟುಕೊಂಡು ಏನ್ ಮಾಡ್ಬೇಕಂತ್ರಿ ಎಲ್ಲರಿಗೆ?
ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೂ ಕೂಡ ಅಫಜಲ್ಪುರ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ನಮನಗಳನ್ನ ಸಮರ್ಪಣೆ ಮಾಡಿ ಅದಕ್ಕ ಪ್ರತಿ ವರ್ಷದಂತೆ ನಾಗೋಣ್ಣ ನನ್ನಪ್ಪ ಬೀರದೇವರ ಜಾತ್ರಾ ನಿಮಿತ್ತವಾಗಿ ಮೂಕು ಕುಂದಿರ್ಸಬಾರ್ದು, ಚಂತನ ಜಾಗರಣೆ ಮಾಡ್ಬೇಕಂತ ತಿಳಿದುಕೊಂಡು ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಇಲ್ಲಿ ಬರಮಾಡಿಕೊಂಡಿದ್ದಾಗ್ಯದ.
ಹೌದು. ಮಾಡಿ ಏನ್ ಮಾಡ್ಯಾರ ಈ ವರ್ಷ? ಹೌದು ಹೌದು. ಏನ್ ಮಾಡ್ಯಾರಿ? ಯಾವ್ಯಾವ ಮಾಳ ಮ್ಯಾಳವು?
ಯಾವ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಅಫಜಲ್ಪುರ ಗ್ರಾಮದ ಭಾಗೋಡಿ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇದು ನಮ್ಮದೈತಿ.
ಹೌದು ಹೌದು. ಸಂಘ ನಮ್ಮ ಸಂಘ ಐತಿದು.
ಇನ್ನೊಂದು ಸರ್ಜೋಡಿ ಹಾಡ್ಲಕ್ ಬಂದಿರತಕ್ಕಂತ ಕಲಾವಂತರ ಸಂಘ
ಯಾವ ಊರ್ ಮೇಳ ರೀ ಅದು?
ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನ ಹಡಲಗೇರಿ ಗ್ರಾಮದ ಯೋಗಿನಾಥ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು. ಹೌದು ಹೌದು.
ಇದು ನಮ್ಮ ಶಾಂತಾ ಮೇಡಮ್ ಅವ್ರ ಸಂಘ ಐತಿ.
ಹೌದು.
ಅದಕ್ಕೆ ಇರ್ಲಿ ಎರಡೂ ಮ್ಯಾಳಿನೊಳಗ ಇವತ್ತಿನ ದಿವಸ ಹೊತ್ತು ಮುಣುಗು ತನಕ ಬಹಳ ಚಂದ ವಾದ ವಿವಾದಗಳು ಈ ಊರೊಳಗ ನಡೀತಾವ ಪುಣ್ಯಾತ್ಮರೇ.
ಹಾ ಹಾ ನಡೀತಾವ ನಡೀತಾವ.
ಅದಕ್ಕ ವಾದ ವಿವಾದದೊಳಗ ಅನೇಕ ಲೋಪದೋಷಗಳಾಗ್ತಾವ ನಾಗೋಣ.
ಆತವಲ್ರಿಪ್ಪ ಆತವ.
ಹಾಡುವಂತ ಹಾಡಿನೊಳಗ, ಮಾತಾಡುವಂತ ಮಾತಿನೊಳಗ, ಬಡಿತಕ್ಕಂತ ವಾದ್ಯದೊಳಗ, ಬರ್ದಿಟ್ಟಿರ್ತಕ್ಕಂತ ಸಾಹಿತ್ಯದಲ್ಲಾದರೂ ಕೂಡ ಅನೇಕ ಲೋಪದೋಷಗಳಾಗ್ತಾವ.
ಹಾ ಹಾ ಆತವ ಆತವ.
ಅದಕ್ಕ ತಪ್ಪನ್ನುವಂತದನ್ನ ಬದಿಗೊತ್ತಿ ಒಪ್ಪನ್ನುವಂತದನ್ನ ಹೊತ್ತು ಮುಣುಗು ತನಕ ಸ್ವೀಕಾರ ಮಾಡ್ತೀರ ತಿಳ್ಕೊಂಡು ತಿರುಗಾಡಿ ಕಾಲು ಬೀಳೋದಾಗುದಿಲ್ಲ, ಮೈಕೆ ನಿಮ್ಮ ಪಾದ ತಿಳ್ಕೊಂಡು ಇಲ್ಲಿದ ಮತ್ತೊಮ್ಮೆ ಮಗದೊಮ್ಮೆ ನಮನಗಳನ್ನ ಸಮರ್ಪಣೆ ಮಾಡಿ ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಒಂದು ಮಾತನ್ನ ಹಿಂಗ ಹೇಳ್ತಾರ ನಾಗೋಣ.
ಹೌದು. ಹೌದು. ಮಾಡಿ ಏನ್ ಹೇಳ್ತಾರೆ ಜ್ಞಾನಿ?
ಹಸಿವಾದರೆ ಭಿಕ್ಷಾನುಗಳುಂಟು, ತೃಕ್ಷೆಯಾದರೆ ಕೆರೆ ಬಾವಿಗಳುಂಟು, ಸಹನಕ್ಕೆ ಬಾಳು ಹಾಳ ದೇಗುಲಗಳುಂಟು ಚನ್ನ ಮಲ್ಲಿಕಾರ್ಜುನಯ್ಯ.
ಉಂಟು.
ಹಾ ಹಾ.
ನೀವೇ ನನ್ನ ಆತ್ಮ ಸಂಗಾತಕ್ಕೆ ಉಂಟು ಅಂತ ಹೇಳಿದ್ರು ಅವರು.
ಹಿಂಗೆ ಯಾಕೆ ಹೇಳಿದ್ರಿ?
ಇವತ್ತಿನ ದಿವಸ ಇದೇ ಮಾತನ್ನ ಯಾಕೆ ಹೇಳಬೇಕಾಗದ ನಾಗೋಣ? ಈ ಮಾತಿನೊಳಗಿರ್ತಕ್ಕಂಥ ಮರ್ಮ ಏನದ ಅಂತ ಕೇಳಿದ್ರ, ಹಸಿವೈತಪ್ಪ ಅಂತಂದ್ರ ಭಿಕ್ಷಾ ಬೆಳ್ಳಕ ಬರ್ತದ, ನೀರೇಡಿಕೈತಪ್ಪ ಅಂತಂದ್ರ ಕೆರಿ ಬಾವಿ ನೋಡ್ಲಕ್ಕ ಬರ್ತದ.
ಏನಾಯ್ತು ಮರ್ಮ? ಬರ್ತದ.
ಹಂಗೇನು ನಿದ್ದೆ ಬತ್ತಪ್ಪ ಅಂತಂದ್ರ ಊರಾಗಿರ್ತಕ್ಕಂಥ ಹಾಳೆ ಗುಡಿ ಗುಂಡಾರ ನೋಡಿ ಮನಗಲಾಕ ಬರ್ತದ ಭಗವಂತ.
ಹೌದು.
ನಾನು ಇರುವ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೀನಿ.
ಬಂದಿದ್ದೆವು.
ಇದು ಮಾಯದ ಪ್ರಪಂಚ ಐತಿ, ಹೇಸಿ ಸಂಸಾರ ಐತಿ, ಗೊಡ್ಡಿ ಸಂಸಾರ ಐತಿ.
ಹೌದಾ?
ಈ ಸಂಸಾರದ ಬಲಿಯೊಳಗ ಸಿಲುಕಿನಂದ ಮ್ಯಾಲ ಇದ್ರೊಳಗಿಂದ ಪಾರಾಗಿ ಹೋಗ್ಬೇಕಾಗಿತ್ತಂದ್ರ ನಿನ್ನ ದಯಾ ಅಂತ ಕರಣ ಕೃಪಾ ಆಶೀರ್ವಾದ ಅನ್ನುವಂಥದ್ದು ನನ್ನ ಮ್ಯಾಲಿತ್ತಪ್ಪ ಅಂತಂದ್ರ ಇದ್ರೊಳಗಿಂದ ಪಾರಾಗಿ ಹೋಗ್ಲಕ್ಕ ಬರ್ತದ ಭಗವಂತ ಅನ್ನುವಂತ ಮಾತ ಹಿಂಗ ವಚನಕಾರರು ಕೂಗಿ ಹೇಳ್ಯಾರ ನಾಗೋಣ.
ಹಾ ಹಾ. ಹೌದು. ಹೇಳುತ್ತಾ ಹೌದು ಹೌದು.
ಅದಕ್ಕಿರ್ಲಿ, ಹೆಚ್ಚಿಗೆ ಮಾತುಗಳನ್ನ ಹೇಳಲಾರ್ದೆ.
ಹೇಳಾರ್ದೆ.
ಯಾಕಂತ ಕೇಳಿದ್ರ ನಮ್ಮ ತಾಲೂಕದೊಳಗ ಜಾಸ್ತಿ ಮಾತು ಕೇಳಂಗಿಲ್ಲ ನಾಗೋಣ.
ಯಾಕ್ರಿ, ಹಾಡ ಜಾಸ್ತಿ ಕೇಳ್ತಾರೇನ್ರಿ?
ಹಾಡ ಜಾಸ್ತಿ ಆಗ್ಬೇಕು, ಒಟ್ಟು ಕುಣಿದಾಡಿ ಹಾಡಬೇಕು ಅನ್ನುವಂತ ಅಪೇಕ್ಷೆ ಬಾಳ ಐತಿ.
ಹೌದು. ಹೌದು.
ಅದಕ್ಕಿರ್ಲಿ, ಹೆಚ್ಚಿಗೆ ಮಾತುಗಳನ್ನ ಹೇಳಲಾರ್ದೆ ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳೆ ಹೋಗ್ತದ.
ಹಾ ಹಾ. ಹಾಡಿ
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರ್ತದ.
ಹೌದು ಹೌದು.